ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my channel. Friends, ಎಲ್ಲರೂ ಹೆಂಗದ್ರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಕೂಡ ಆರಾಮದಿ ನೋಡ್ರಿ. I hope ನೀವೆಲ್ಲರೂ ಆರಾಮದಿರ ಅನ್ಕೊಂಡ್ಬಿಟ್ಟು ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಬನ್ನಿರಿ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. ಸೊ ಅವಾಗ ನೀವು ನನ್ನ ವೀಡಿಯೋನ ನೋಡ್ಬೋದು. ವಿಡಿಯೋ ನೋಡ್ತಾ ನೋಡ್ತಾ ಲೈಕ್ ಕೊಡೋದನ್ನು ಮರಿತೀರಿ. ಪ್ಲೀಸ್ ವಿಡಿಯೋಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ, ಟೈಮ್ ಬಂದುಬಿಟ್ಟು ಇವಾಗ 9:30 ಆಗ್ಯದ ನೋಡ್ರಿ. ದಕ್ಷಾನು ಸ್ಕೂಲಿಗೆ ಹೋದ್ಲು, ಯಜಮಾನ್ರು ಕೂಡ ಡ್ಯೂಟಿಗೆ ಹೋದರು. ಇವತ್ತು ಸ್ಯಾಟರ್ಡೆ ನೋಡ್ರಿ, ಹಾಗಾಗಿ ದಕ್ಷಾನು ಜಲ್ದಿನೇ ಹೋದ್ಲಕ್ಕಿ, 8:30 ಹಂಗೆ ಹೋದ್ಲು. ನಾಷ್ಟಾಕ ಅವಲಕ್ಕಿ ಮಾಡಿಕೊಟ್ಟಿದ್ದೆ, ತಿಂದು ಮತ್ತು ಅದನ್ನು ತೊಗೊಂಡು ಹೋದ್ಲು ನೋಡ್ರಿ. ಇವಾಗ ನಂದಿನ ಸ್ನಾನ ಆಗಿಲ್ಲ, ಅವರಿಬ್ಬರು ಹೋದ್ರಲ್ಲ, ಅದು ಅವ್ರು ಹೋದ್ಮೇಲೆ ಇವಾಗ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು, ಹಾಗೆ ಲಾಗ್ನ ಸ್ಟಾರ್ಟ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ಇವಾಗ ಜಳಕದ ಮಾಡಿಬಿಟ್ಟು ಪೂಜೆ ಏನು ಮಾಡೋಂಗಿಲ್ಲ, ನಮ್ಮ ಮನೆಯವರೇ ದೀಪದ ಹಚ್ಚಿ ಹೋಗ್ಯಾರ ನೋಡ್ರಿ. ಇವಾಗ ಜಳಕ ಮಾಡಿಬಿಟ್ಟು ನಾಷ್ಟನ ಮಾಡ್ಬೇಕು. ನಾನು ಅವಲಕ್ಕಿ ಮಾಡಿಟ್ಟು ನೋಡ್ರಿ. ಬರ್ರಿ, ಇವತ್ತಿನ ಡೇ ರೊಟೀನ್ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ನಾನ ಮಾಡಿಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನೋಡ್ರಿ ಜಳಕದೆಲ್ಲ ಆಯಿತು. ಜಳಕ ಮುಗಿಸ್ಕೊಂಡು ಈಗ ನಾಷ್ಟ ಮಾಡತ್ತೀನಿ ನೋಡ್ರಿ. ನಾಷ್ಟಕ್ಕೆ ಇಲ್ಲಿ ಅವಲಕ್ಕಿ ಐತಿ. ಏನಪ್ಪ ಅಂದ್ರೆ ಡಬ್ಬಿಗೂ ಇವತ್ತು ಅಕ್ಕಿ ಅದೇ ಕಟ್ಟಿನಿ, ಯಾಕಂದ್ರೆ ಜಲ್ದಿನೇ ಬರ್ತಾವೆ ನೋಡ್ರಿ. 8:30ಗೆ ಹೋಗಿ 11 ಗಂಟೆ ಬಂದುಬಿಡ್ತಾಳೆ. ಹಂಗಾಗಿ ಅವಲಕ್ಕಿ ನಡೀತದೆ ಅಂತಂದ್ಬಿಟ್ಟು ಕಟ್ಟೀನಿ. ಡೈಲಿ ಸ್ಕೂಲ್ ಟೈಮಿಂಗ್ ಸ್ವಲ್ಪ ಜಾಸ್ತಿ ಇರ್ತದಲ್ಲ, ಆ ಟೈಮ್ ಒಳಗೆ ಅವಲಕ್ಕಿ ಕಟ್ಟಂಗಿಲ್ಲ. ಇವತ್ತಿನ ಸ್ವಲ್ಪ ಜಲ್ದಿನೇ ಬರ್ತಾ ಅಂತೇಳಿ ಕಟ್ಟೀನಿ. ಇವಾಗ ನಾಷ್ಟ ಮಾಡ್ತೀನಿ ರೀ. ನಾಷ್ಟ ಮಾಡಿಬಿಟ್ಟು ಏನಾದರೂ ಅಡುಗೆ ಮಾಡಬೇಕು, ಇನ್ನು ಬಟ್ಟೆ ಒಗಿಬೇಕು, ಅಡುಗೆನೂ ಮಾಡಬೇಕು. ಸೊ ಬರ್ರಿ, ಇವಾಗ ನಾಷ್ಟ ಮಾಡಿಬಿಟ್ಟು ಆಮೇಲೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ನಿನ್ನೆ ಲಾಗ್ ಮಾಡೋಕ್ಕಾಗಿರಲಿಲ್ಲ, ಯಾಕೆ ಏನು ಅಂತೇಳ್ಬಿಟ್ಟು ನಾಷ್ಟ ಆದಮೇಲೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಂತ. ಬರ್ರಿ ನಾಷ್ಟ ಮಾಡೋಣಂತ. ನಿಮ್ಮ ಮನೆಯೊಳಗೆ ಏನು ನಾಷ್ಟ ಕಮೆಂಟ್ ಮಾಡಿ ಹೇಳ್ರಿ. ಓಕೆ ಫ್ರೆಂಡ್ಸ್, ಇವಾಗ ನಾಷ್ಟದೆಲ್ಲ ಆಯ್ತು ನೋಡ್ರಿ. ನಾಷ್ಟ ಮುಗಿಸ್ಕೊಂಡ್ಬಿಟ್ಟು ಆಗಲೇ ಹೇಳಿದ್ನಲ್ಲ, ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು, ನಿನ್ನೆ ಯಾಕೆ ಲಾಗ್ ಮಾಡಿರಲಿಲ್ಲ ಅಂತಂದ್ಬಿಟ್ಟು. ನಿನ್ನೆ ನೋಡ್ರಿ ಇಡೀ ದಿನ ಕಸ್ಟಮರ್ ಬಂದರು. ನಿಜ ನಿನ್ನೆ ಭಾಳ ಖುಷಿ ಆಯ್ತು ನನಗಂತೂ. ಮೊನ್ನೆ ವಿಡಿಯೋ ಹಾಕಿದ್ದೆ ನೋಡ್ರಿ, ಇದು ಈ ರೀತಿ ಎಲ್ಲ ನಾನು ಸೇಲ್ ಮಾಡಕತ್ತೀನಿ, ನೈಟಿ ಅದಾವ ಎಲ್ಲ, ಪ್ರತಿಯೊಂದು ಸಾರಿ ಆಗಲಿ ಲಂಗ ನೈಟಿ ಎಲ್ಲ ಅದಾವ ಅಂತ ಹೇಳ್ಬಿಟ್ಟು. ಅದನ್ನು ನೋಡಿಬಿಟ್ಟು ಸಬ್ಸ್ಕ್ರೈಬರ್ ಒಬ್ಬರು ಕಾಂಟ್ಯಾಕ್ಟ್ ಮಾಡಿ, ನಾನು ಇನ್ಸ್ಟಾಗ್ರಾಮ್ ID ಕೂಡ ಹೇಳಿದ್ನಲ್ಲ, ಅದ್ರೊಳಗೆ ನಂಬರ್ ಕೂಡ ಹೇಳಿ ನೋಡ್ರಿ. ಒಂದು ನಂಬರ್ ಕೊಟ್ಟಿದ್ದೆ, ಆ ನಂಬರಿಂದ ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟು ನಿನ್ನೆ ಬಂದು ನನ್ನ ಕಡೆ ಎಲ್ಲ ಬಟ್ಟೆನ ಪರ್ಚೇಸ್ ಮಾಡಿದ್ರು. ನಿಜ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಏನಿಲ್ಲ ಅಂತಂದರು ಅವರು ಒಂದು ನೈಟಿ, ಒಂದು ಐದಾರು ನೈಟಿ ತೊಗೊಂಡ್ರು, ಡ್ರೆಸ್ ತೊಗೊಂಡ್ರು, ಟಾಪ್ಸು, ಲೆಗಿನ್ಸು ತೊಗೊಂಡು ಕ್ವಾಲಿಟಿನೂ ಮಸ್ತ್ ಅದಾವ ಅಂತ ಹೇಳಿ ಹೋದ್ರಲ್ಲ, ನಿಜ ಖುಷಿ ಆಯ್ತು ನನಗಂತ್ರೂ.
ಒಂದು ವಿಡಿಯೋ ನೋಡಿಬಿಟ್ಟು ಬಂದು ಪರ್ಚೇಸ್ ಮಾಡಿದ್ರಲ್ಲ ಅನ್ನೋ ಒಂದು ಖುಷಿ ಐತಿ ನೋಡ್ರಿ. ಯೂಟ್ಯೂಬಿಂದ ಒಂದು ಸಣ್ಣ ಹೆಲ್ಪ್ ಆಯಿತು ನನ್ಗೆ. ಸೊ ಇದೇ ರೀತಿ ನೀವು ಕೂಡ ಬಂದು ತೊಗೊಳಕ್ಕೆ ಆಗದೆ ಇರೋರು, ನಿಯರೆಸ್ಟ್ ಇಲ್ಲಿ ನನ್ನ ಬಸವನ ಬಾಗೇವಾಡಿ ಸುತ್ತಮುತ್ತ ಇರೋರು ಬಂದು ತೊಗೋಬಹುದು. ಅಕಸ್ಮಾತ್ ಬರೋಕ್ಕಾಗಲ್ಲ ಅಂತಂದ್ರೆ ನಾನು ಹೋಮ್ ಡೆಲಿವರಿ ಕೂಡ ಇರುತ್ತೆ ನೋಡ್ರಿ. ನಾನು all over India courier available ಇರ್ತೈತಿ. ನಾನು ಕೊರಿಯರ್ನ ಮಾಡ್ತೀನಿ. ನೀವು ನಿಮ್ಗೆ ಏನಾದರೂ ವಿಡಿಯೋದಾಗ ನೋಡಿ ಸ್ಕ್ರೀನ್ಶಾಟ್ ತೊಗೋಕೆ ಆಗಲಿಲ್ಲ ಅಂತಂದ್ರೆ ನಾನು ನಂಬರ್ನ ಕೊಟ್ಟಿರ್ತೀನಲ್ಲ, ಆ ನಂಬರ್ಗೆ ವಿಡಿಯೋ ಕಾಲ್ ಕೂಡ ಮಾಡ್ಬೋದು. ವಿಡಿಯೋ ಕಾಲ್ ಮಾಡಿಬಿಟ್ಟು ಅಲ್ಲಿ ನೀವು ವಿಡಿಯೋ ಕಾಲ್ನಾಗ ನೋಡಿ ಅಲ್ಲಿ ಕೂಡ ಸೆಲೆಕ್ಟ್ ಮಾಡ್ಬೋದು. ಕೊರಿಯರ್ ಅವೈಲೇಬಲ್ ಇರ್ತೈತಿ. ಸೊ ರೀಸ್ನೇಬಲ್ ಪ್ರೈಸ್ ಐತಿ. ನೈಟಿ ಪ್ರೈಸ್ ಕೇಳಿ ಅಂತೂ ಅವರು ನಿಜ ಅಷ್ಟು ಖುಷಿ ಆದ್ರು ನೋಡ್ರಿ. ಯಾಕಂತಂದ್ರೆ ಅಂಗಡಿಗಳ್ದಾಗೆಲ್ಲ ಅಷ್ಟು ರೇಟ್ ಕಮ್ಮಿ ಸಿಗಂಗಿಲ್ಲ. ಹಾಗಾಗಿ ಒಮ್ಮೆಲೆ ಒಂದು 5-6 ನೈಟಿ ತೊಗೊಂಡ್ರು ಅವರು. ನಿಜ ನನಗೂ ಖುಷಿ ಆಯಿತು. ವಿಡಿಯೋ ನೋಡಿಬಿಟ್ಟು ಬಂದು ನೀವು ಪರ್ಚೇಸ್ ಮಾಡ್ತೀರಿ, ನಿಮಗೂ ಕೂಡ ಒಂದು ರೀಸ್ನೇಬಲ್ ರೇಟ್ ಒಳಗೆ ಕೊಟ್ಟಿನಿ ಅನ್ನೋ ಒಂದು ಖುಷಿ ನನಗೂ ಇರ್ತೈತಿ. ಮತ್ತು ನಿಮ್ಮಿಂದ ನನಗೊಂದು ಹೆಲ್ಪ್ ಆಗ್ತೈತಿ ನೋಡ್ರಿ. ಸೊ ಹಂಗಾಗಿ ನಿನ್ನೆ ಬಂದರು, ಸಬ್ಸ್ಕ್ರೈಬರ್ ಬಂದಿದ್ದು ಒಂದು ಖುಷಿ ಇತ್ತು. ಬಂದು ಪರ್ಚೇಸ್ ಮಾಡಿದ್ರು, ಅದನ್ನು ಖುಷಿ ಆಯಿತು. ಮತ್ತು ಆದಮೇಲೆ ಮತ್ತೆ ಬೇರೆ ಬೇರೆ ಕಸ್ಟಮರ್ ಕೂಡ ಬಂದಿದ್ದರು ಲೋಕಲ್ದವರು. ಸೊ ಜಸ್ಟ್ ವಿಡಿಯೋ ಮುಖಾಂತರ ಬಂದಾರ ಅನ್ನೋ ಖುಷಿಗಿಂತ ಬಂದು ನನಗೊಂದು ಹೆಲ್ಪ್ ಮಾಡಿದ್ರ ಆ ಖುಷಿ ಜಾಸ್ತಿ ಐತೆ ನೋಡ್ರಿ. ಸೊ ನಿನ್ನೆ ವಿಡಿಯೋ ಮಾಡಬೇಕಾಗಿತ್ತು ಅವ್ರು ಬಂದಾಗ. ಕೆಲವೊಬ್ರಿಗೆ ವಿಡಿಯೋದಾಗ ಬರೋಕೆ ಇಷ್ಟ ಇರೋಂಗಿಲ್ಲ, ಹಾಗಾಗಿ ನಾನು ವಿಡಿಯೋನ ಮಾಡಲಿಲ್ಲ ನೋಡ್ರಿ. ಸ್ವಲ್ಪ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ ನಾನು, ಆದ್ರೆ ಅವ್ರಿಗೆ ಇಷ್ಟ ಇರಲಿಲ್ಲ ಅಂತಂದ್ರೆ ನಾನು ವಿಡಿಯೋ ಮಾಡೋದು ಸರಿ ಅನ್ಸಂಗಿಲ್ಲ. ಹಾಗಾಗಿ ನಾನು ಯಾವುದೇ ವಿಡಿಯೋನ ಮಾಡಲಿಲ್ಲ ನೋಡ್ರಿ. ಬಂದುಬಿಟ್ಟು ಎಲ್ಲ ಪರ್ಚೇಸ್ ಮಾಡಿದ್ರು. ಅವ್ರ ಜೊತೆ ಇನ್ನೊಬ್ರಿಗೂ ಕೂಡ ಕರ್ಕೊಂಡು ಬಂದಿದ್ದರು, ಅವರೂ ತೊಗೊಂಡ್ರು, ಡ್ರೆಸ್ ತೊಗೊಂಡ್ರು. ಮತ್ತು ಲೆಗಿನ್ಸು, ವೇಲು ಎಲ್ಲ ಕ್ವಾಲಿಟಿ ಅಂತೂ ಮಸ್ತ್ ಅದಾವ ಅಂತ ಹೇಳಿದ್ರು ನೋಡ್ರಿ. ಮತ್ತು ರೇಟು ಕೂಡ ಕಡಿಮೆ ಇರೋದಕ್ಕೆ ಅವ್ರೂ ಇನ್ನೂ ನಾನು ಬೇರೆದವರಿಗೆಲ್ಲ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ನಿಜವಾಗ್ಲೂ ಭಾಳ ಖುಷಿ ಆಯಿತು ನನಗಂತ್ರೂ. ಸೊ ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ನಿಮ್ಗೆ ಯಾರಾದರೂ ಬಸವನ ಬಾಗೇವಾಡಿ ಸುತ್ತಮುತ್ತ ಇರೋರು ಬರೋರಿದ್ರಿ ಅಂತಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ, ನಾನು ಅಡ್ರೆಸ್ ಕೂಡ ಹೇಳ್ತೀನಿ. ಬರೋಕ್ಕಾಗಲ್ಲ ಅನ್ನೋರು ಕೊರಿಯರ್ ಅವೈಲೇಬಲ್ ಇರುತ್ತೆ ನೋಡಿರಿ. ನೀವು ಆರ್ಡ್ರನ್ನ ಬುಕ್ ಮಾಡ್ಕೋಬೋದು, ಕೊರಿಯರ್ ಕೂಡ ಮಾಡ್ತೀನಿ ನಾನು. ಸೊ ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಸೊ ಹಾಗಾಗಿ ನಿನ್ನೆ ನನ್ಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಅವ್ರು ಬಂದರು, ಬಂದಾದ್ಮೇಲೆ ತೊಗೊಂಡು ಹೋದ್ಮೇಲೆ ಮತ್ತೆಲ್ಲ ಒಂದು ನೋಡೋಕೆ ಬಂದಾಗ ಎಲ್ಲ ಬಟ್ಟೆ ಕಿತ್ತು ಹಾಕೋದಾಗಿರ್ತದೆ ನೋಡಿರಿ. ಸೊ ಎಲ್ಲ ಮತ್ತೆ ನಾನು ಅದನ್ನೆಲ್ಲ ಅದ್ರ ಜಾಗಕ್ಕೆ ಹೊಂದ್ಸೋದ್ರಾಗನೇ ಸಾಯಂಕಾಲ ಆಗಿಬಿಡ್ತು. ಮತ್ತು ದಕ್ಷಿಣ ಅಷ್ಟೊತ್ತಿಗೆ ಸ್ಕೂಲಿಂದ ಬಂದ್ಲು, ಬೇರೆ ಕಸ್ಟಮರ್ ಬಂದರು, ಹಾಗಾಗಿ ಇಡೀ ದಿನ ಅದರೊಳಗೇ ಹೋಗ್ಬಿಡ್ತು. ನಿನ್ನೆ ಫುಲ್ಲೆಲ್ಲ ನನ್ಗೆ ಸ್ವಲ್ಪ ಬ್ಯುಸಿನೇ ಇದ್ದೆ ಅನ್ನಕ್ಕೆ ಬ್ಯುಸಿನೇ ಇದ್ದೆ ನೋಡಿರಿ. ಹಾಗಾಗಿ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಾಗೆ ಇವತ್ತು ವೀಡಿಯೋನ ಸ್ಟಾರ್ಟ್ ಮಾಡಿದ್ರೈತೆ ಅಂತೇಳಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸೀರೆ ಪಿಕೋ ಫಾಲ್ ಮಾಡೋದೈತೆ ನೋಡಿರಿ. ಇವಾಗ ಅದನ್ನು ಮಾಡಬೇಕು, ಮಾಡಿಬಿಟ್ಟು ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಬರ್ರಿ ಇವಾಗ ಪಿಕೋ ಫಾಲ್ ಮಾಡಿ ಆಮೇಲೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೋಡ್ರಿ, ಇಳಕಲ್ ಸ್ಯಾರಿ ಐತಿ ಇದು. ನನ್ನ ಹತ್ರನೇ ತೊಗೊಂಡಾರ ನೋಡ್ರಿ. ನನ್ನ ಹತ್ರನೇ ತೊಗೊಂಡು ಇಲ್ಲೇ ಪಿಕೋ ಫಾಲಿಗೆ ಕೊಟ್ಟೋಗ್ಯಾರ. ಈ ರೀತಿ ಸ್ಯಾರಿನೂ ಅದ ನೋಡ್ರಿ. ಇದ್ರೊಳಗೆ ಇದೊಂದು ಲಾಸ್ಟ್ ಇತ್ತು. ಸೊ ಇದನ್ನು ಅವ್ರು ತೊಗೊಂಡ್ರು. ಇದು ಮಾತ್ರ ಕ್ವಾಲಿಟಿ ಮಸ್ತ್ ಐತಿ ನೋಡ್ರಿ. ಮತ್ತು ಬೇರೆ ಥರ ಕಲೆಕ್ಷನ್ ಇದ್ರೊಳಗೆ ಅದಾವ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬರುವಂಥ ಲಾಗ್ ಒಳಗೆ. ಸೊ ಇದನ್ನು ತೊಗೊಂಡಿದ್ರು. ಇವಾಗ ಪಿಕೋ ಫಾಲ್ ಮಾಡಬೇಕು. ಫಾಲ್ ಕೂಡ ನಾನೇ ಮಾಡ್ತೀನಿ ನೋಡ್ರಿ. ಹಾಗಾಗಿ ಫಾಲ್ನು ಎಲ್ಲ ನಿನ್ನೆನೇ ವಾಶ್ ಮಾಡಿ ಇಟ್ಕೊಂಡಿನಿ. ಇವಾಗ ಪಿಕೋ ಫಾಲ್ನ ಮಾಡಬೇಕು. ಬರ್ರಿ, ಇವಾಗ ಕಟ್ ಮಾಡಿಬಿಟ್ಟು ಪಿಕೋ ಫಾಲ್ ಮಾಡಿ ಇನ್ನು ಆಮೇಲೆ ಬಟ್ಟೆ ಅದು ವಾಶ್ ಮಾಡ್ತೀನಿ. ಇದು ನಿನ್ನೆನೇ ಕೊಡಬೇಕಾಗಿತ್ತು, ಕೊಡೋಕ್ಕಾಗಿರಲಿಲ್ಲ. ಸೊ ಹಿಂಗಾಗಿ ಇವತ್ತು ಎಷ್ಟೊತ್ತಿದ್ರು ಮಧ್ಯಾಹ್ನದಷ್ಟಿಗೆ ಕೊಡಬೇಕು. ಸೊ ಈಗ ಪಿಕೋ ಫಾಲ್ ಮಾಡಿಬಿಟ್ಟು ಆಮೇಲೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ವಿಡಿಯೋನ ಸ್ಕಿಪ್ ಮಾಡಿದ್ರಿ ಅಂದ್ರೆ ನಮಗೂ ಕೂಡ <laughs> ಬೇಜಾರಾಗ್ತೈತಿ. ಮತ್ತು ಬರುವಂಥ ಒಂದು ಏನಪ್ಪ ಡಾಲರ್ ಕಂಪ್ಲೀಟ್ ಆಗ್ಬೇಕಂದ್ರೆ ಬರುವಂಥ ಪಾಯಿಂಟ್ಸ್ಗಳು ಕೂಡ ಕಟ್ ಆಗ್ತದೆ ನೋಡಿರಿ. ಸೊ ನೀವು ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡಲಾರ್ದೆ ನೋಡಿದ್ರಿ ಅಂದ್ರೆ ನಮಗೂ ಕೂಡ ಒಂದು ಹೆಲ್ಪ್ ಆಗ್ತೈತಿ. ಪ್ಲೀಸ್ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ. ಪಿಕೋ ಫಾಲ್ ಮಾಡಿಬಿಟ್ಟು ಆಮೇಲೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್ ನೋಡಿರಿ, ಆವಾಗಲೇ ಏನು ಪಿಕೋ ಫಾಲ್ ಮಾಡೋದು ಅಂತಂದೆಲ್ಲ, ಪಿಕೋ ಫಾಲ್ ಮಾಡಿದೆ ನೋಡಿರಿ. ಮಾಡಿಬಿಟ್ಟು ಅದು ತೊಗೊಂಡು ಹೋದ್ರು ಅವ್ರು ಆಲ್ರೆಡಿ. ಅದಕ್ಕೆ 60 ರೂಪಾಯಿ ಕೊಟ್ಟು ತೊಗೊಂಡು ಹೋದ್ರು ನೋಡಿರಿ. ಹಂಗೆ ಅದು ಮಾಡೋ ಟೈಮಿಂಗ್ನೇ ಕಸ್ಟಮರು ಬಂದರು ನೋಡಿರಿ. ಒಂದೆರಡು ಟಾಪ್ ತೊಗೊಂಡು ಹೋದರು, ಮತ್ತೊಂದು ಸೆಟ್ ಇರೋಂಥ ಡ್ರೆಸ್ನ ತೊಗೊಂಡು ಹೋದರು. 3 ಪೀಸ್ ಸೆಟ್ ನೋಡಿರಿ. ಈ ರೀತಿ 3 ಪೀಸ್ ಸೆಟ್ ಅದಾವು. ಇದು ಸೈಜ್ ಎಲ್ಲ XL, XXL, XXXL ಎಲ್ಲ ಅದಾವೆ ನೋಡ್ರಿ. ಸೊ ಹಂಗಾಗಿ ಅದಂತೂ ಸೆಟ್ ಹೋಯ್ತು. ಮತ್ತು ಒಂದೆರಡು ಟಾಪ್ಸ್ ಹೋದವು ನೋಡ್ರಿ. ಅವು ಹಂಗೆ ಗಿರಾಕಿ ಕೊಟ್ಟು ಪಿಕೋ ಫಾಲ್ ಮಾಡಿ ಅದನ್ನು ಸೀರೆನೂ ಕೊಟ್ಟೆ ನೋಡ್ರಿ. ಇವಾಗ ದಕ್ಷ ಸ್ಕೂಲಿಂದ ಬಂದಾಳ, ಆಕೆ ಏನಾರ ಒಂದು ಸ್ವಲ್ಪ ಮಾಡಬೇಕು. ಮಾಡಿ ಇಬ್ಬರು ಊಟ ಮಾಡ್ತೀವಿ ನೋಡ್ರಿ. ಊಟ ಮಾಡಿಬಿಟ್ಟು ಆಮೇಲೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಇವಾಗ ಎಲ್ಲ ನೋಡ್ರಿ, ಹಿಂಗೆ ಸೋಫಾ ಮೇಲೆ ಮತ್ತು ಬಟ್ಟೆ ಎಲ್ಲ ಹರಡಿ ಹೋಗ್ಯಾರ. ಅವೆಲ್ಲನೂ ನೀಟಾಗಿ ಇಟ್ಬಿಟ್ಟು ಒಂದು ಸ್ವಲ್ಪ ಏನಾರು ಅಡುಗೆ ಮಾಡಿ ಊಟ ಮಾಡಿ ಆಮೇಲೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ನಮ್ಮ ದಕ್ಷ ನೋಡ್ರಿ ಸೈಕಲ್ ಆಡಕತ್ತಾಳ. ಈ ಕಡೆ ಬಾ ಇಲ್ಲಿ. ಓಕೆ, ಅಲ್ಲಿ ಸೈಕಲ್ ಆಡಕತ್ತಾಳ. ಇವಾಗ ಏನಾರ ಊಟಕ್ಕೆ ಮಾಡೋಣ ಫ್ರೆಂಡ್ಸ್. ಇವಾಗ ನೋಡ್ರಿ, ಇಲ್ಲಿ ಪಡ್ಡು ಹಾಕೊಂಬಂದಿನಿ. ಇದಕ್ಕೆ ಸ್ವಲ್ಪ ಶೇಂಗಾ ಚಟ್ನಿ ಮಾಡೀನಿ, ಅನ್ನಕ್ಕೆ ಇಟ್ಟಿ ನೋಡ್ರಿ. ಇವಾಗ ಪಡ್ಡ ಮತ್ತು ಈ ಶೇಂಗಾ ಚಟ್ನಿ ತಿನ್ನಕತ್ತೀವಿ. ಇಲ್ಲಿ ದಕ್ಷ ನಾನು ಇಬ್ಬರು ತಿನ್ನಕತ್ತೀವಿ ನೋಡ್ರಿ. ಬರ್ರಿ ಈಗ ನಾಷ್ಟ ಮಾಡೋಣ ಅಂತ. ಮಧ್ಯಾಹ್ನ ಊಟಕ್ಕೆ ಪಡ್ಡು ಮಾಡ್ಕೊಂಡು ನೋಡ್ರಿ. ನಿನ್ನಿದು ಹಿಟ್ಟಿತ್ತು, ಹಾಗಾಗಿ ಅದನ್ನು ತಿಂದ್ರಾಯ್ತು ಅಂತೇಳಿ ಮಾಡೀವಿ. ಮಸ್ತಾಗ್ಯಾವ ನೋಡ್ರಿ. ಹಿಟ್ಟಂತೂ ಭಾರಿ ಆಗಿತ್ತು ನಿನ್ನೆ. ಪಡ್ಡು ನಿನ್ನೆ ಮಾಡಿದ್ದೆ, ಮತ್ತು ಹಿಟ್ಟು ತೆಗೆದಿಟ್ಟಿದ್ದೆ ನೋಡ್ರಿ. ಹಾಗಾಗಿ ಇವತ್ತು ಮತ್ತು ಮಧ್ಯಾಹ್ನೂ ಇದೇ ಮಾಡ್ಕೊಂಡು ಇನ್ನು ಚಪಾತಿ ಅದು ಏನಾರ ಮಾಡ್ಬೇಕಂತ ಟೈಮ್ ಆಗಿತ್ತು. ದಕ್ಷಗೂ ಹಸಿವಾಗ್ಯದ ಅನ್ನಕತ್ತಿದ್ಲು, ಹಾಗಾಗಿ ಪಡ್ನ ಮಾಡೀವಿ. ಬರ್ರಿ ನಾಷ್ಟ ಮಾಡಿಬಿಟ್ಟು ಆಮೇಲೆ ಲಾಗನ್ನ ಕಂಟಿನ್ಯೂ ಮಾಡ್ತೀನಿ. ಚಂದ ಮಾತಾಡ. ಹಾಯ್ ಹಲೋ ಫ್ರೆಂಡ್ಸ್ ಹೇಳಲ್ಲ? ಹಾಂ, ಶಾಣೆ ಮಾತಾಡು.
ಇದು ಬಟನ್ ಯಾಕೆ ಬಿಚ್ಚಿ? ಆಟ ಆಡಕ್ಕೆ ಹೋಗಿ ಬಿಟ್ರೆ ಬಟನ್ ಇಟ್ಕೊಂಡು. ನಮ್ಮ ದಕ್ಷ ನೋಡ್ರಿ, ಭಾಳ ದಿನದಿಂದ ಲಾಗ್ ಒಳಗೆ ಬಂದಿರಲಿಲ್ಲ, ಗ್ಯಾಪ್ ತೊಗೊಂಡಿದ್ವಿ ಅವನು, ಹಂಗೆ ಆಕಿನೂ ಗ್ಯಾಪ್ ಆಗಿಬಿಟ್ಟಿದ್ಲು. ಭಾಳ ದಿನದಿಂದೆಲ್ಲ ಲಾಗ್ನಾಗ ಬಂದ್ರೆ. ಹಾಯ್ ಹೇಳಮ್ಮ. ಪೆನ್ಸಿಲ್ ತೆಗಿ, ಬಾಯಿಗೆ ಇಟ್ಕೊಬಾರ್ದು. ಹಾಂ, ಲೈಕ್ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪ್ಪ ಮಾಡಿ.
ಹಾಂ, ಹಿಂಗ್ಯಾಕೆ ಚಂದ ಹೇಳು. ಲೈಕ್ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ. ನಾಳೆ ನೋಡ್ರಿ ನಮ್ಮ ದಕ್ಷರ ಸ್ಕೂಲ್ನ್ಯಾಗ ಟ್ರೆಡಿಷ್ನಲ್ ವೇರ್ ಒಳಗೆ ಬರ್ಬೇಕಂತ ಹೇಳ್ಯಾರ. ಅಮ್ಮ ಮತ್ತು ಮಗಳಿಗೆ ಇಬ್ರಿಗೂ ಸ್ಕೂಲ್ ಒಳಗೆ ಸಂಕ್ರಾಂತಿ ಸೆಲೆಬ್ರೇಷನ್ ಇಟ್ಕೊಂಡಾರ ನೋಡ್ರಿ. ಅಂದ್ರೆ ಸಂಕ್ರಾಂತಿ ಮುಗಿದು ಆಲ್ರೆಡಿ ಒಂದು ವಾರ ಆಗಕ್ಕೆ ಬತ್ತು ನೋಡ್ರಿ. 15, 14, 15 ಅಲ್ಲ, ಇವತ್ತು ನಾಳೆ ಸಂಡೇ ದಿನ, ಇವತ್ತು ಸ್ಯಾಟರ್ಡೆ, ನಾಳೆ ಸಂಡೇ ದಿನ 19ನೇ ತಾರೀಕಿಗೆ ಸಂಕ್ರಾಂತಿ ಸೆಲೆಬ್ರೇಷನ್ನ ಅವ್ರ ಸ್ಕೂಲ್ ಒಳಗೆ ಇಟ್ಕೊಂಡಾರ. ಸೊ ನಮಗೆಲ್ಲ ಇಳಕಲ್ ಸ್ಯಾರಿ ಹಾಕೊಂಬ ಅಂತ ಹೇಳ್ಯಾರ. ಇವ್ರಿಗೆ ಟ್ರೆಡಿಷ್ನಲ್ ವೇರ್ ಅಂದರೆ ಇಬ್ಬರಿಗೂ ಸೇಮ್. ಅಂದ್ರೆ ಅವರು ಇಳಕಲ್, ನಾವು ಇಳಕಲ್ ಸೀರೆ ಉಟ್ಕೊಂಡ್ರೆ ಅವ್ರಿಗೆ ಲಂಗ ಬ್ಲೌಸು, ಹುಡುಗರಿಗೆ ಬಾಯ್ಸಿಗಾದ್ರೆ ಪಂಚೆ ಮತ್ತು ಶರ್ಟ್ ಈ ರೀತಿ ಹಾಕೊಂಬ ಅಂತ ಹೇಳ್ಯಾರ ನೋಡ್ರಿ. ಸೊ ಹಂಗಾಗಿ ನಮ್ಮ ದಕ್ಷಾಗ ಲಾಸ್ಟ್ ಟೈಮ್ ತೊಗೊಂಡು ಬಂದಿದ್ದು, ರಾಧಾ ಮಾಡ್ದಾಗ ತೊಗೊಂಡು ಬಂದಿದ್ದು ಲಂಗ ಬ್ಲೌಸ್ ಅದ ನೋಡ್ರಿ. ಹಾಗಾಗಿ ತೊಗೊಂಡು ಬರೋಕೇನು ಹೋಗಿಲ್ಲ. ಅದೇ ಪದೇ ಪದೇ ಅದೇ ಹಾಕೋದಾಗ್ಯದ ಆಕಿಗೆ. ಹೊಸ ತೊಗೊಂಬರ್ಬೇಕಂತ ಮಾಡಿದ್ದೆ, ಪದೇ ಪದೇ ಹಾಕೊಳಂಗಿಲ್ಲ ನೋಡ್ರಿ. ಹಾಗಾಗಿ ಹೋಗ್ಲಿ ಬಿಡು, ಇದೊಂದು ಸಲ ಹಾಕಿದ್ರಾಯ್ತು. ಇನ್ನು ಮತ್ತಾಯಿತು ಸ್ವಲ್ಪ ಬೇರೆ ಸ್ಕೂಲಿಗೆ ಅದು ಹೋಗಕತ್ಲು, ಇನ್ನು 1ನೇ ಕ್ಲಾಸಿಗೆ ಅಡ್ಮಿಷನ್ ಮಾಡಿದ್ವಿ ಅಂತಂದ್ರೆ ಯಾವ ರೀತಿ ಆಗುತ್ತಂದ್ರೆ ಅಲ್ಲೇ ನಿಂಗೆ ರಾಧಾಗಿದ ಮಾಡೋದು ಇರಲ್ಲ ನೋಡ್ರಿ, ಸುಮ್ಮನೆ ವೇಸ್ಟ್ ಆಗ್ತದೆ. ಇದನ್ನು ತೊಗೊಂಡು ಬಂದು 2 ಸಲ ಅಷ್ಟೇ ಹಾಕಿ ನಾನು. ಇನ್ನು ಮತ್ತು ಹೊಸ ತೊಗೊಂಬಂದ್ವಿ ಅಂತಂದ್ರೆ ಅದು ಹಾಕೊಳ್ಳೋದನ್ನೂ ಆಗಂಗಿಲ್ಲ, ಖಾಲಿ ಟೈಮ್ ಒಳಗೆ ಹಾಕೋದನ್ನೂ ಆಗಂಗಿಲ್ಲ. ಆಕೆ ಹಾಕೊಳ್ಳೋದು ಇಲ್ಲರಿ ಜಾಸ್ತಿ ಹೊತ್ತು ಇದನ್ನು. ಸೊ ಹಾಗಾಗಿ ಹೊಸದೇನು ತೊಗೊಂಡು ಬರೋದು ಬೇಡ, ಇದ್ರಾಗೆ ಅಡ್ಜಸ್ಟ್ ಮಾಡಿದ್ರೆ ಆಯಿತು. ಇದು ಭಾಳ ದೊಡ್ಡದದ ನೋಡ್ರಿ, ಇಲ್ಲಿ ಲೈನಿಂಗ್ ಕಾಣಕತ್ತಿರ್ಬೇಕು ನಿಮ್ಗೆ. ಫೋಲ್ಡ್ ಮಾಡಿ ಹೊಲ್ಸಿ ನಾನು. ಇದು ಇನ್ನೂ ಉದ್ದದ, ಈಕೆಗೆ ಇನ್ನೂ ಏನಿಲ್ಲ ಅಂದ್ರೆ ಒಂದು 2 ವರ್ಷ ಬರ್ತದೆ, ಆ ರೀತಿ ಐತಿದು. ಯಾಕಂದ್ರೆ ಅವಾಗ ತೊಗೊಳ್ಳೋ ಟೈಮಿಗೆ ಆಕಿನ ಸೈಜ್ ಸಿಗಲಿಲ್ಲ, ಸ್ವಲ್ಪ ದೊಡ್ಡದೇ ತೊಗೊಂಡೆ. ಹಾಗಾಗಿ ಇವು ಇದನ್ನು ಬೇಕಾದಂಗೆ ಇಟ್ಟು 2 ವರ್ಷನೂ ಹಾಕ್ಬೋದು. ಇನ್ನು ಹೊಸದೇನು ತೊಗೊಂಡು ಬರೋದು, ಏನು ವರ್ಷಕ್ಕೊಮ್ಮೆ ನೋಡ್ರಿ ಫಂಕ್ಷನ್ ಮಾಡೋದು ಸ್ಕೂಲ್ನ್ಯಾಗ. ಹಂಗಾಗಿ ಇನ್ನೇನು ತರೋದು ಬೇಡ, ಇದನ್ನೇ ಹಾಕಿದ್ರೆ ಆಯ್ತು ಅಂತ ಅಂದ್ಕೊಂಡಿನಿ. ಮತ್ತು ಟ್ರೆಡಿಷ್ನಲ್ ವೇರ್ ಒಳಗೆ ಹೇಳ್ಯಾರಲ್ಲ, ನಾನು ಇಳಕಲ್ ಸೀರೆ ಅದ ನೋಡ್ರಿ ಮೊನ್ನೆ ತೊಗೊಂಡಿದ್ದು. ಸೊ ಅದನ್ನೇ ಹಾಕೊಂಡು ಹೋದ್ರೆ ಆಯ್ತು ಅಂತ ಅಂದ್ಕೊಂಡಿನಿ. ನೋಡೋಣ ಅಂತ ನಾಳೆ ಅಮ್ಮ ಮಗಳು ಇಬ್ಬರು ಯಾವ ರೀತಿ ರೆಡಿ ಆಗ್ತೀವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ನಾಳೆ ಸ್ಕೂಲ್ ಒಳಗೆ ಯಾವ ರೀತಿ ಅವರು ಸಂಕ್ರಾಂತಿ ಸೆಲೆಬ್ರೇಷನ್ನ ಮಾಡ್ತಾರೆ ಅದನ್ನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಕೆಲವೊಂದು ಗೇಮ್ಸ್ನ ಇಡ್ತೀವಿ ಅಂತ ಹೇಳ್ಯಾರ, ನೋಡೋಣಂತ್ರಿ ಯಾವ್ಯಾವ ರೀತಿ ಇರ್ತಾವ ಗೇಮ್ಸು, ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡ್ತೀವಿ, ಯಾರೆಲ್ಲ ವಿನ್ ಆಗ್ತಾರ ಅಂತೇಳಿ ನೋಡೋಣಂತ. ಸೊ ಇವತ್ತಿನ ಲಾಗ್ ನೋಡಿರಿ, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡ್ರಿ. ನೋಡಿರಿ, ನಾನು ಆವಾಗಲೇ ಹೇಳಿದ್ನಲ್ಲ ಈ ರೀತಿ 3 ಪೀಸ್ ಸೆಟ್ ಅಂತ ಹೇಳ್ಬಿಟ್ಟು.
ನೋಡ್ರಿ, ಇಲ್ಲಿ ಈ ರೀತಿ ಅದ ನೋಡ್ರಿ 3 ಪೀಸ್ ಸೆಟ್ ಇವು. ಪ್ಯಾಂಟು, ವೇಲು ಮತ್ತು ಟಾಪ್ ಮೂರು ಬರ್ತಾವೆ. ಈ ರೀತಿ ಇರ್ತಾವೆ ನೋಡ್ರಿ. ಕಲರ್ಸ್ ಅವೈಲೇಬಲ್ ಅದಾವ ಇದ್ರಾಗ. ಒಂದು ಏನಿಲ್ಲ ಅಂದ್ರೆ 5 ಕಲರ್ ಅದಾವ ನೋಡ್ರಿ. ಇದೊಂದು ಕಲರ್ ಅದ, ಮತ್ತು ಇದು ಒಂಚೂರು ಲೈಟಾಗಿ ಯೆಲ್ಲೋ ಕಲರ್ ಇದೆ ನೋಡ್ರಿ. ಕಲರ್ಸ್ ಅದಾವ ನೋಡ್ರಿ. ಯಾರಿಗಾದ್ರೂ ಬೇಕಾದ್ರೆ ಆರ್ಡ್ರ್ ಮಾಡ್ಕೋರಿ. ಇವತ್ತಿನ ನಾನೇನು ಶೇರ್ ಮಾಡ್ಕೊಂಡಿಲ್ಲ ಯಾವುದು ಬಟ್ಟೆ ಅದೇನೇನು, ಜಸ್ಟ್ ಲಾಗ್ ಅಷ್ಟೇ ಶೇರ್ ಮಾಡಿಕೊಂಡೆ. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಲಾಗು ಖಂಡಿತ ಇಷ್ಟ ಆಗಿದೆಲ್ಲ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದ್ರೆ ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡ್ರಿ ಅಂತ ಕೇಳ್ಕೊತಾ ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ.